ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಇದು ಮಂಡ್ಯ ಸಚಿವರ ಕಾರ್ಬಾರ್, ಇದು ಸ್ವಾಮಿಗಳಿಬ್ಬರ ಕಾರ್ವಾರ ಇದಾಗಿದೆ. ಬೀದಿಗೆ ಬಂದು ನಿಂತಿರುವಂತಹದ್ದು ಚಲುವರಾಯಸ್ವಾಮಿ ಕುಮಾರಸ್ವಾಮಿ ಅವರ ವಾರಿದು. ಸುಮಲತಾ ಅವರು ಉಪಯೋಗಿಸ್ತಾ ಇದ್ದಂತಹ ಕಾರನ್ನ ಬಳಕೆ ಮಾಡಲ್ಲ ಅಂತ ಹೇಳಿ ಇತ್ತ ಎಚ್ ಡಿ ಕೆ ಹೇಳಿದ್ದಾರೆ. ನಾವೆಲ್ಲ ಉಪಯೋಗಿಸಿಲ್ವಾ ಅಂತ ಹೇಳಿ ಈಗ ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಇರುವಂತಹದ್ದು. ಕುಮಾರಸ್ವಾಮಿಗೇನು ಅಂತ ಹೇಳಿ ಈತ ಚಲುವರಾಯಸ್ವಾಮಿ ಅವರು ಟೀಕೆಯನ್ನ ಮಾಡಿದ್ದಾರೆ. ಸತ್ಯ ಹರಿಶ್ಚಂದ್ರ ಹೋದ ಮೇಲೆ ಲಂಚವನ್ನ ಮುಟ್ಟದೆ ಇರುವಂತಹವರು, ಬೇರೆಯವರಿಂದ ಹಣವನ್ನ ತೆಗೆದುಕೊಳ್ಳದೆ ಇರುವಂತಹವರು, ಯಾವುದೇ ಸಹಾಯವನ್ನ ಪಡೆಯದೇ ಇರುವಂತಹವರು ಈ ಭೂಮಿ ಮೇಲಿದ್ದಾರೆ. ಅವರು ಕುಮಾರಸ್ವಾಮಿ ಒಬ್ಬರೇ ಅನ್ನೋದನ್ನ ನಾವು ನಾವು ನೀವೆಲ್ಲ ಒಪ್ಕೊಳ್ಬೇಕಾಗಿದೆ ಅಂತ ಹೇಳಿ ತಿಳಿಸಿದ್ರು ಚಲುವರಾಯಸ್ವಾಮಿ ಅವರು. ಕುಮಾರಸ್ವಾಮಿ ಅವರನ್ನ ಕಟುವಾಗಿ ಟೀಕೆಯನ್ನ ಸಹ ಮಾಡಿದ್ರು. ಯಾವ ಲಂಚದ ಹಣವನ್ನ ಮುಟ್ಟದ ಸತ್ಯ ಹರಿಶ್ಚಂದ್ರ ಇದ್ದಾರೆ ಅಂತಂದ್ರೆ ಅದು ನಮ್ಮ ಕುಮಾರಸ್ವಾಮಿ ಮಾತ್ರ ಅಂತ ಹೇಳಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ವ್ಯಂಗ್ಯವನ್ನ ಕೂಡ ಆಡಿದ್ರು. ಮಂಡ್ಯ ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಮಾತನಾಡಿದಂತಹ ಅವರು ಮಾಧ್ಯಮದೊಟ್ಟಿಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾಡೋದೆಲ್ಲವೂ ಕೂಡ ಗಂಭೀರವಾದಂತಹ ಆರೋಪವೇ, ಆದ್ರೆ ಅವರು ಬಾಯಿ ಚಪ್ಲಕ್ ಮಾತಾಡೋದರಷ್ಟೇ ಅಂತ ಹೇಳಿ ಕೂಡ ದೂರಿದ್ರು. ಎರಡು ದಿನಗಳ ಹಿಂದೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ರಾಜ್ಯ ಸರ್ಕಾರದ ವಿರುದ್ಧ ಕಾರಿನ ವಿಚಾರದ ಬಗ್ಗೆ ಗಂಭೀರವಾಗಿ ಆರೋಪವನ್ನ ಮಾಡಿದ್ರು. ನಾನು ಒಬ್ಬ ಕೇಂದ್ರ ಸಚಿವನಾಗಿದ್ರೂ ಕೂಡ ರಾಜ್ಯ ಸರ್ಕಾರದ ದ್ವೇಷದ ರಾಜಕೀಯ ಮಾಡಿಕೊಂಡು ಶಿಷ್ಟಾಚಾರ ಪಾಲನೆಯನ್ನ ಮಾಡ್ತಾ ಇಲ್ಲ. ನಾನು ದೆಹಲಿಯಿಂದ ಬೆಂಗಳೂರಿಗೆ ಬಂದಾಗ ಪ್ರೋಟೋಕಾಲ್ ಪ್ರಕಾರ ಕಾರನ್ನ ಕಳಿಸಿಲ್ಲ. ಕೊನೆಗೆ ನಾನು ನನ್ನ ಇಲಾಖೆಯಾದ ಬೃಹತ್ ಕೈಗಾರಿಕೆ ಇಲಾಖೆಯ ಕಾರನ್ನ ತರಿಸ್ಕೊಂಡು ಓಡಾಡ್ತಾ ಇದ್ದೀನಿ. congress ಸರ್ಕಾರ ದ್ವೇಷದ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಆಪಾದನೆಯನ್ನ ಮಾಡಿದ್ರು. ನನಗೆ ರಾಜ್ಯ ಸರ್ಕಾರ ಶಿಷ್ಟಾಚಾರದ ಪ್ರಕಾರ ಕಾರನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಇದನ್ನ ಒಪ್ಪೋದಕ್ಕೆ ಸಾಧ್ಯವಿಲ್ಲ. ನಾನು ಲೋಕಸಭಾ ಸದಸ್ಯನಾಗಿದ್ದ ಸಂದರ್ಭದಲ್ಲಿ ಅಂಬರೀಶ್ ಅವರು ಬಳಸ್ತಾ ಇದ್ದಂತಹ ಕಾರನ್ನೇ ಒಂದು ವರ್ಷ ಬಳಸಿದ್ದೆ. ಈಗ ಮಂತ್ರಿಯಾಗಿದ್ದೀನಿ. ಹಿಂದಿನ ಸರ್ಕಾರದಲ್ಲಿ ಉಪಯೋಗಿಸ್ತಾ ಇದ್ದಂತಹ ಕಾರ್ಗಳನ್ನೇ ಎಲ್ಲಾ ಮಂತ್ರಿಗಳು ಆರು ತಿಂಗಳು ಬಳಕೆ ಮಾಡಿದೀವಿ. ಯಾವುದೇ ಕಾರಣ ಬದಲಾವಣೆ ಮಾಡಬೇಕು ಅಂತ ಅಂದ್ರೆ ಇಷ್ಟು ಕಿಲೋಮೀಟರ್ ಓಡಾಡಿಸ್ಬೇಕು ಎನ್ನುವಂತಹ ನಿಯಮ ಕೂಡ ಇದೆ. ಅದನ್ನ ಪಾಲನೆ ಮಾಡ್ಬೇಕಲ್ವಾ? ಅದನ್ ಬಿಟ್ಟು ಮಾಧ್ಯಮದ ಮುಂದೆ ಬಂದು ಸರ್ಕಾರ ನನಗೆ ಕಾರ್ ಕೊಟ್ಟಿಲ್ಲ ಅನ್ನುವಂತಹದ್ದು ಸರಿಯಲ್ಲ. ಹಿಂದಿನ ಸಂಸದೆ ಸುಮಲತಾ ಅಂಬರೀಶ್ ಅವರು ಉಪಯೋಗಿಸ್ತಾ ಇದ್ದಂತಹ ಕಾರನ್ನ ಬಳಸಲ್ಲ ಅಂತ ಅಂದ್ರೆ ಹೇಗೆ ಅಂತ ಹೇಳಿ ಚಲುವರಾಯಸ್ವಾಮಿ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ.
ಮಾಡದೆ ಒಂದು ನಮಗೆ ಇರ್ತಕ್ಕಂಥ ಅವಕಾಶ. ಮೊನ್ನೆ ನನಗೆ ಕಾರ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಏನು ಪಾಲಿಸ್ ಆಗಿದ್ರಿ ಅದು? ಥೂ, ದುರಂತ. ಇಂಥದ್ದೆಲ್ಲ ಅವ್ರ ಬಾಯಿನಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಈಗ ನಾನು ಲೋಕಸಭಾ ಸದಸ್ಯನಾಗಿದ್ದೆ, ನನ್ನ ಹಿಂದೆ ಅಂಬರೀಷ್ ಅವರಿದ್ದರು, ಅವರು ಉಪಯೋಗಿಸ್ತಿದ್ದ ಕಾರೇ ನನಗೆ ಕೊಟ್ಟರು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ಈಗ ನಾನು ಮಂತ್ರಿ ಆದೆ, ನಮ್ಮದೇ ಸರ್ಕಾರ, ನಮ್ಮವರೇ ಮುಖ್ಯಮಂತ್ರಿ. ನಾನು ಹಿಂದಿನ ಸರ್ಕಾರದ ಮಂತ್ರಿಗಳು ಉಪಯೋಗಿಸ್ತಿದ್ದ ಕಾರೇ ನಾವೆಲ್ಲ ಉಪಯೋಗಿಸ್ತಿದ್ದ. ಬಹುಶಃ ಸರ್ಕಾರನ ಟೀಕೆ ಮಾಡದೆ ಒಂದು ನಮಗೆ ಇರ್ತಕ್ಕಂಥ ಅವಕಾಶ ಅನ್ನೋದು ಅನ್ನೋ ಥರ ಮಾತನಾಡಿದ್ರೆ ಇದಿಲ್ಲ. ಮೊನ್ನೆ ನನಗೆ ಕಾರ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಏನು ಪಾಲಿಸ್ ಆಗಿದ್ರಿ ಅದು? ಥೂ, ದುರಂತ. ಇಂಥದ್ದೆಲ್ಲ ಅವ್ರ ಬಾಯಿನಲ್ಲಿ ಬರುತ್ತೆ ಅಂತ ನಾನು.
ನಿಯಂತ್ರಣ ತಪ್ಪಿದ ಕಾರಿನಿಂದ ಇಬ್ಬರ ಸ್ಥಿತಿ ಗಂಭೀರವಾಗಿರುವಂತಹ ಘಟನೆ ನಡೆದಿದೆ. ರಸ್ತೆ ಬದಿಯಲ್ಲಿ ಕುಳಿತಿದ್ದಂತಹವರ ಮೇಲೆ ಕಾರು ಹರಿದಿರುವಂತಹ ಪರಿಣಾಮ ಅವರಿಬ್ಬರ ಸ್ಥಿತಿಯೂ ಕೂಡ ಗಂಭೀರವಾಗಿದೆ. ವೇಗವಾಗಿ ಬಂದ ಕಾರೊಂದು ನಿಯಂತ್ರಣ ಕಳೆದುಕೊಂಡು ರಸ್ತೆಯ ಬದಿಯಲ್ಲಿ ಕುಳಿತಿರುವಂತಹ ಐವರ ಮೇಲೆ ಹರಿದಿರುವಂತಹ ಘಟನೆ ಇದಾಗಿದೆ. ಹರಿಯಾಣದ ಕೈತಾಲ್ನಲ್ಲಿ ಈ ಘಟನೆ ಸಂಭವಿಸಿದೆ. ಕಾರು ಡಿಕ್ಕಿ ಹೊಡೆದ ಪರಿಣಾಮ ಐವರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲು ಸಹ ಮಾಡಲಾಗಿದೆ. ಐವರು ವ್ಯಾಪಾರಿಗಳ ಗುಂಪು ರಸ್ತೆಯ ಪಕ್ಕದಲ್ಲಿ ಕುಳಿತಿದ್ದಂತಹ ಸಂದರ್ಭದಲ್ಲಿ ಕಾರು ಚಾಲನೆ ಕಲಿತಾ ಇದ್ದಂತಹ ವ್ಯಕ್ತಿಯ ನಿಯಂತ್ರಣ ಕಳೆದುಕೊಂಡು ಐವರ ಮೇಲೆ ಕಾರನ್ನ ಹತ್ತಿಸಿದ್ದಾನೆ. ಇದರಲ್ಲಿ ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಕಾರಿಗೆ ಡಿಕ್ಕಿ ಹೊಡೆದವರಲ್ಲಿ ಮೂವರು ತಕ್ಷಣ ಮೇಲೆದ್ರೆ ಉಳಿದ ಇಬ್ಬರನ್ನ ಸ್ವಲ್ಪ ದೂರದವರೆಗೂ ಕೂಡ ಕಾರು ಎಳೆದುಕೊಂಡು ಹೋಗಿರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು. ಇದು ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿದೆ. ಸ್ಥಳೀಯರು ಕಾರು ಚಾಲಕನನ್ನ ಈಗಾಗಲೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಪ್ರಜ್ವಲ್ ರೇವಣ್ಣನಿಗೆ ಮತ್ತೆ ಟೆನ್ಷನ್ ಆರಂಭ ಆಗಿರುವಂತಹದ್ದು. ಈಗಾಗಲೇ ಆರು ತಿಂಗಳಿಂದ ಜೈಲುವಾಸಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣನಿಗೆ ಇದೀಗ ಮತ್ತೆ ಆತಂಕ ಆರಂಭ ಆಗಿದೆ. ಜೈಲಿನಲ್ಲಿ ಇದ್ಕೊಂಡೇ ಜಾಮೀನಿಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಂತಹ ಪ್ರಜ್ವಲ್ಗೆ ಈಗ ವಿಚಾರಣೆಯ ಬಿಸಿಯನ್ನ ತಟ್ಟಿಸೋದಕ್ಕೂ ಕೂಡ ಆರಂಭ ಆಗಿದೆ. ಆರೋಪಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಟ್ರಯಲ್ ಅನ್ನ ಆರಂಭ ಮಾಡೋದಕ್ಕೆ ಇದೀಗ ಎಸ್ ಐ ಟಿ ಮುಂದಾಗಿದೆ ಅಂತ ಹೇಳಿ ಸಹ ತಿಳಿದು ಬಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗಿರೋದ್ರಿಂದ ಪ್ರಜ್ವಲ್ಗೆ ಈಗ ನಿಜವಾದ ಅಗ್ನಿ ಪರೀಕ್ಷೆ ಆರಂಭ ಆಗುತ್ತೆ. ಕಳೆದ ಎರಡು ದಿನಗಳ ಹಿಂದೆ ಎಸ್ ಪಿಗೆ ಗೈರಾಗಿದ್ದಂತಹ ಹಿನ್ನೆಲೆಯಲ್ಲಿ ನ್ಯಾಯಾಲಯ ವಿಚಾರಣೆಯನ್ನ ಮುಂದೂಡಿತ್ತು. ಇವತ್ತು ಜಡ್ಜ್ಮೆಂಟ್ ಅನ್ನ ಮಾಡಿ ಟ್ರಯಲ್ ಅನ್ನ ಆರಂಭ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರನ್ನ ಕೂಡ ನಡೆಸಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಪ್ರಜ್ವಲ್ ರೇವಣ್ಣನನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಮುಂದೆ ಹಾಜರುಪಡಿಸೋದಕ್ಕೆ ಎಸ್ಐಟಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಪೆಂಟಾವಲೆಂಟ್ ಲಸಿಕೆ ಪಡೆದಂತಹ ಎರಡು ನವಜಾತ ಶಿಶುಗಳು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ನವಜಾತ ಶಿಶುಗಳು ದುರ್ಮರಣಕ್ಕೆ ಈಡಾಗಿದ್ದಾರೆ. ವಿನೋದ್ ಮತ್ತು ರಂಜಿತಾ ದಂಪತಿಯ ಪುತ್ರಿ ಎರಡು ತಿಂಗಳ ಹೆಣ್ಣು ಮಗುವಿಗೆ ಕೋಟೆಯ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆಯನ್ನ ನೀಡಲಾಗಿತ್ತು. ಇನ್ನು ಶುಕ್ರವಾರ ಮಗು ಸಾವನ್ನಪ್ಪಿರೋದಾಗಿ ಸಹ ತಿಳಿದು ಬಂದಿದೆ. ಮತ್ತೊಂದು ಪ್ರಕರಣದಲ್ಲಿ ಭಕ್ತರ ಹಳ್ಳಿಯ ಆರೋಗ್ಯ ಕೇಂದ್ರದಲ್ಲಿ ಲಸಿಕೆಯನ್ನ ಪಡೆದಂತಹ ಎರಡೂವರೆ ತಿಂಗಳ ಗಂಡು ಮಗು ಕೂಡ ಸ್ವಲ್ಪ ಸಮಯದ ನಂತರ ಸಾವನ್ನಪ್ಪಿರೋದಾಗಿ ವರದಿಯಾಗಿದೆ. ಇದರ ಬೆನ್ನಲ್ಲೇ ರಾಜ್ಯ ನೋಡಲ್ ಅಧಿಕಾರಿ ಡಾಕ್ಟರ್ ಸುಧೀರ್ ನಾಯಕ್, ಜಿಲ್ಲಾ ನೋಡಲ್ ಅಧಿಕಾರಿ ಡಾಕ್ಟರ್ ಮೋಹನ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮರಿಯಪ್ಪ ಸೇರಿದಂತೆ ತಜ್ಞರ ತಂಡ ಲಸಿಕೆ ಕೇಂದ್ರಗಳಿಗೆ ಭೇಟಿಯನ್ನು ನೀಡಿತು. ಪರಿಶೀಲನೆಯನ್ನ ಕೂಡ ನಡೆಸಿದ್ರು. ಬಳಿಕ ವಿಶ್ಲೇಷಣೆಗಾಗಿ ಲಸಿಕೆ ಮಾದರಿಗಳನ್ನ ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ರವಾನೆ ಮಾಡಿದ್ದಾರೆ. ವರದಿಗಳು ಲಭ್ಯವಾದ ನಂತರ ಸಾವಿನ ಕಾರಣವನ್ನ ಖಚಿತಪಡಿಸಿಕೊಳ್ಳಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಪ್ಯಾಂಟವಲೆಂಟ್ ಲಸಿಕೆಯನ್ನ ಮಕ್ಕಳನ್ನ ಐದು ಗಂಭೀರ ಕಾಯಿಲೆಗಳಾದಂತಹ ಡಿಫ್ತೀರಿಯಾ, ಟೆಟನಾಸ್, ನಾಯಿ ಕೆಮ್ಮು, ಊಪಿನ ಕೆಮ್ಮು ಅಂತ ಹೇಳ್ತಾರಲ್ಲ ಅದು, ಇನ್ನು ಹೆಪಟೈಟಿಸ್ ಬಿ ಮತ್ತು ಹಿಮೋಫಿಲಸ್ ಇನ್ಫ್ಲೂಯೆನ್ಸ್ ಟೈಪ್ ಬಿ ರೋಗಗಳನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಈ ಇನ್ಸುಲಿನ್ ಅನ್ನ ನೀಡಲಾಗುತ್ತೆ. ಆದ್ರೆ ಆ ಈ ಲಸಿಕೆಯನ್ನ ಪಡೆದಂತಹ ಶಿಶುಗಳ ಸಾವಿಗೆ ಕಾರಣ ಏನು ಅನ್ನುವಂತಹದ್ದು ತನಿಖೆಯಿಂದ ಬಹಿರಂಗ ಆಗಬೇಕಾಗಿದೆ.
ಛತ್ತೀಸ್ಗಢನಲ್ಲಿ ಎನ್ಕೌಂಟರ್ ಸದ್ದನ್ನ ಮಾಡಿರುವಂತಹದ್ದು. ನಾಲ್ವರು ನಕ್ಸಲರನ್ನ ಹತ್ಯೆ ಮಾಡಲಾಗಿದೆ. ಇದರಲ್ಲಿ ಓರ್ವ ಪೊಲೀಸ್ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಛತ್ತೀಸ್ಗಢನಲ್ಲಿ ಭೀಕರ ನಕ್ಸಲ್ ಎನ್ಕೌಂಟರ್ ನಡೆದಿದೆ. ಭದ್ರತಾ ಪಡೆಗಳು ಮತ್ತು ಮಾವೋವಾದಿಗಳ ನಡುವೆ ನಡೆದಂತಹ ಭೀಕರ ಗುಂಡಿನ ಚಕಮಕಿಯಲ್ಲಿ ಕಾಳಗದಲ್ಲಿ ಓರ್ವ ಪೊಲೀಸ್ ಸಿಬ್ಬಂದಿ ಮತ್ತು ನಾಲ್ಕು ಮಂದಿ ನಕ್ಸಲರು ಸಾವನ್ನಪ್ಪಿದ್ದಾರೆ. ದಕ್ಷಿಣದ ಅಬುಜ್ಮಾನ್ ಅರಣ್ಯದಲ್ಲಿ ಭದ್ರತಾ ಸಿಬ್ಬಂದಿ ಜಂಟಿ ತಂಡವು ನಕ್ಸಲ್ ವಿರೋಧಿ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಂತಹ ಸಂದರ್ಭದಲ್ಲಿ ನಕ್ಸಲರೊಂದಿಗಿನ ಗುಂಡಿನ ಚಕಮಕಿ ನಡೆಯಿತು. ಛತ್ತೀಸ್ಗಢದ ಬಸ್ತಾರ್ ಪ್ರದೇಶದ ನಾರಾಯಣಪುರ ಮತ್ತು ದಂತೇವಾಡ ಜಿಲ್ಲೆಗಳ ಗಡಿಯಲ್ಲಿರುವಂತಹ ದಕ್ಷಿಣ ಅಬುಜ್ಮಾದ್ ಅರಣ್ಯದಲ್ಲಿ ಏನು ಭದ್ರತಾ ಸಿಬ್ಬಂದಿ ಜಂಟಿ ತಂಡವು ನಕ್ಸಲ್ ವಿರೋಧಿ ಕಾರ್ಯಾಚರಣೆಯಲ್ಲಿ ತೊಡಗಿದಂತಹ ಸಂದರ್ಭದಲ್ಲಿ ನಕ್ಸಲರೊಂದಿಗಿನ ಗುಂಡಿನ ಚಕಮಕಿ ನಡೆಯಿತು. ಈ ವೇಳೆ ನಾಲ್ವರು ನಕ್ಸಲರು ಹತ್ಯೆಯಾಗಿದ್ದಾರೆ. ಒಬ್ಬ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮೃತಪಟ್ಟಿದ್ದಾರೆ. ಇನ್ನು ಶನಿವಾರ ತಡರಾತ್ರಿ ಗುಂಡಿನ ಚಕಮಕಿ ನಿಂತಿದ್ದು ಸ್ಥಳದಿಂದ ನಾಲ್ವರು ನಕ್ಸಲೀಯರ ಮೃತದೇಹಗಳು, ಎಕೆ ಫೋರ್ಟಿ ಸೆವೆನ್ rifle ಮತ್ತು ಸ್ವಯಂ ಲೋಡಿಂಗ್ ರೈಫಲ್ ಎಸ್ಎಲ್ಆರ್ ಸೇರಿದಂತೆ ಸ್ವಯಂ ಚಾಲಿತ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಂತೆಯೇ ಮೃತ ಪೊಲೀಸ್ ಸಿಬ್ಬಂದಿಯನ್ನ ಸನ್ಕರಂ ಅಂತ ಹೇಳಿ ಸಹ ಗುರುತಿಸಲಾಗಿದೆ. ಈಗ ಬ್ರೇಕ್ ಬ್ರೇಕ್ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ.
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ.
ನಾವೇ ಮೊದಲಲ್ಲ,
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura news.
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura news ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura news.
La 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 la.
Davanagere ಯುವ ಜನೋತ್ಸವ ಯುವಜನ ಸೇವಾ ಹಾಗೆ ಕ್ರೀಡಾ ಇಲಾಖೆಯ ವತಿಯಿಂದ ರಾಜ್ಯ ಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮವನ್ನು ದಾವಣಗೆರೆಯಲ್ಲಿ ನಡೆಸಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಲ್ಲಿಕಾರ್ಜುನ್ ಖರ್ಗೆ ಮಲ್ಲಿಕಾರ್ಜುನ್ ಸೇರಿದಂತೆ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜನಪ್ರತಿನಿಧಿಗಳು ಹಾಗೆ ಯುವ ಸಮೂಹ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಏಳು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಯುವ ಸ್ಪರ್ಧಾಳುಗಳಿಗೆ ಬಹುಮಾನವನ್ನ ಕೂಡ ಈ ಸಂದರ್ಭದಲ್ಲಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯುವ ಸಮೂಹದ ಮಹತ್ವದ ಬಗ್ಗೆ ಕೂಡ ಮಾತನಾಡಿ ಸ್ವಾಮಿ ವಿವೇಕಾನಂದ ಅವರನ್ನ ಉದಾಹರಣೆಯನ್ನಾಗಿ ನೀಡಿದ್ರು. ಜೊತೆಗೆ ರಾಜ್ಯದ ಯುವ ಸಮೂಹದ ಅಗತ್ಯ ಹಾಗೆ ಅಭಿವೃದ್ಧಿಗೆ ಬೇಕಾಗುವಂತಹ ಯೋಜನೆಗಳನ್ನ ರೂಪಿಸೋದಾಗಿ ಯುವ ಜನೋತ್ಸವದ ವೇದಿಕೆಯಲ್ಲಿ ತಿಳಿಸಿದ್ರು.
ಮೂಡಿ ಬರಲಿದೆ. ಜೋರಾದ ಕರತಾಡನದೊಂದಿಗೆ ನೀವೆಲ್ಲರೂ ಸಹ ಉಜ್ವಲ ಕರ್ನಾಟಕ, ಉಜ್ವಲ ಭಾರತ ನಿರ್ಮಾಣದಲ್ಲಿ ಮುಖ್ಯಮಂತ್ರಿಗಳ ಜೊತೆಗಿದ್ದೇವೆ ಅನ್ನೋದನ್ನ ತೋರಿಸಬೇಕಾಗಿ ವಿನಂತಿ. ಹಾಗೇನೆ ಸಾರುವಂತಹ ದೀಪವನ್ನ ಬೆಳಗಿಸಿ ಯುವಜನೋತ್ಸವದ ಉದ್ಘಾಟನೆ ನೆರವೇರಿಸಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಯುವ ಈ ನಗಾರಿಯ ಸದ್ದು ಬಂಧುಗಳೇ ಕೆಲವೇ ಕ್ಷಣಗಳಲ್ಲಿ ಮೂಡಿ ಬರಲಿದೆ. ಜೋರಾದ ಕರತಾಡನದೊಂದಿಗೆ ನೀವೆಲ್ಲರೂ ಸಹ ಉಜ್ವಲ ಕರ್ನಾಟಕ, ಉಜ್ವಲ ಭಾರತ ನಿರ್ಮಾಣದಲ್ಲಿ ಮುಖ್ಯಮಂತ್ರಿಗಳ ಜೊತೆಗಿದ್ದೇವೆ ಅನ್ನೋದನ್ನ ತೋರಿಸಬೇಕಾಗಿ ವಿನಂತಿ. ಹಾಗೇನೆ ಸಾರುವಂತಹ ಹೊಂಬಾಳೆ ನಿಮಗೆಲ್ಲ ಗೊತ್ತಿರೋ ಹಾಗೆ ದಾವಣಗೆರೆ ಇಡೀ ಕರ್ನಾಟಕಕ್ಕೆಲ್ಲ ಇಡೀ.
ಮೊಗವೀರ ಸಂಘ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆಸಿದಂತಹ ಬೃಹತ್ ಸಮಾವೇಶದಲ್ಲಿ ಸಾಂಸ್ಕೃತಿಕ ಉತ್ಸವ, ಸುವರ್ಣ ಪಥ ಸಮಾರೋಪ, ಪ್ರಶಸ್ತಿ ಪುರಸ್ಕಾರ, ಸ್ಮರಣ ಸಂಚಿಕೆ ಬಿಡುಗಡೆ ಹೀಗೆ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮಾಜದಲ್ಲಿ ಇವತ್ತಿಗೂ ಅನೇಕ ಸಮುದಾಯಗಳು ಹಿಂದುಳಿದುಕೊಂಡಿದೆ, ಇದಕ್ಕೆ ಪ್ರಮುಖ ಕಾರಣ ಜಾತಿಯ ವ್ಯವಸ್ಥೆ ಅಂತ ಹೇಳಿ ಹೇಳಿದ್ರು. ಇನ್ನು ಶಿಕ್ಷಣದ ಅಗತ್ಯದ ಬಗ್ಗೆ ಕೂಡ ಮಾತನಾಡಿದ್ರು. ಮೀನುಗಾರರು ಪ್ರವರ್ಗ ಒಂದರ ವ್ಯಾಪ್ತಿಗೆ ಬರ್ತಾರೆ, ಇನ್ನು ಕೋಲಿ ಗೊಲ್ಲರನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕುಶಲಾಸ್ತ್ರ ಅಧ್ಯಯನದ ಮಾಡಲಾಗ್ತಾ ಇದೆ. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಒಪ್ಪಿಗೆಯನ್ನ ನೀಡಿಲ್ಲ. ಕೇಂದ್ರದ ಈ ನಡೆ ಬಗ್ಗೆ ಯಾರೂ ಕೂಡ ಪ್ರಶ್ನೆ ಮಾಡಿಲ್ಲ. ಆದರೂ ನಾನು ಮತ್ತೆ ಮೀನುಗಾರರ ಸಮುದಾಯವನ್ನ ಎಸ್ಟಿಗೆ ಸೇರಿಸುವಂತೆ ಶಿಫಾರಸನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ವಿದ್ಯಾರ್ಥಿನಿಯರೊಂದಿಗೆ ಪ್ರಿನ್ಸಿಪಾಲ್ ಅಸಭ್ಯ ವರ್ತನೆ ಮಾಡಿರುವಂತಹ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಮನಗೋಳಿಯಲ್ಲಿ ನಡೆದಿರುವಂತಹ ಘಟನೆ ನಡೆದಿದೆ. ಇನ್ನು ವಿದ್ಯಾರ್ಥಿನಿಯರಿಂದ ಪ್ರಿನ್ಸಿಪಾಲ್ ವಿರುದ್ಧ ಕೇಸ್ ಕೂಡ ದಾಖಲಾಗಿದ್ದು, ಅದೇ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳಿಂದ ಕೇಸನ್ನು ದಾಖಲು ಮಾಡಲಾಗಿದೆ. ದಿನನಿತ್ಯ ಕಾಲೇಜಿನಲ್ಲಿ ಸಹಕರಿಸುವಂತೆ ಕಿರಿಕಿರಿ ಹಾಗೆ ಮಾನಸಿಕ ಹಿಂಸೆಯನ್ನ ನೀಡ್ತಾ ಇದ್ದಂತಹ ಪ್ರಿನ್ಸಿಪಾಲ್ ಅನ್ನುವಂತಹ ವಿಚಾರ ವಿದ್ಯಾರ್ಥಿನಿಯರು ಈಗಾಗಲೇ ಹೇಳಿದ್ದಾರೆ. ರೋಸಿ ಹೋಗಿದ್ದಂತಹ ವಿದ್ಯಾರ್ಥಿಗಳಿಂದ ಪ್ರಿನ್ಸಿಪಾಲ್ ಪಾಟೀಲ್ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಪ್ರಿನ್ಸಿಪಾಲ್ ವಿರುದ್ಧ ವಿದ್ಯಾರ್ಥಿಗಳಿಂದ ಕಾಲೇಜ್ ಎದುರು ಪ್ರತಿಭಟನೆ ನಡೆಸಿದ್ದು, ಪ್ರಿನ್ಸಿಪಾಲ್ನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮನಗೋಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದೆ.
ಸಚಿನ್ ಕುಮಾರ್ ಪಾಟೀಲ್ ಹಿಂಗ ಮನಗೂಳಿ ಕಾಲೇಜಿನ ಪ್ರಿನ್ಸಿಪಾಲರಾದ ಸಚಿನ್ ಕುಮಾರ್ ಪಾಟೀಲ್ ಅವರು ಮಹಿಳೆಯರಿಗೆ ಅಲ್ಲಿ ಇಲ್ಲಿ ಕಲಿಯುವಂತ ವಿದ್ಯಾರ್ಥಿನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಸಭ್ಯವಾಗಿ ವರ್ತನೆ ಮಾಡಿ ಮತ್ತು ರೂಮ್ನಲ್ಲಿ ಒಬ್ಬೊಬ್ಬರೇ ಹೋಗಿ ಕಸ ಗುಡಿಸು, ಇದು ಗುಡಿಸು ಅಂತ ಹೇಳಿ ಒಬ್ಬೊಬ್ಬರನ್ನೇ ಕಳಿಸಿ ಹಗ್ ಮಾಡೋದು, ಹಿಂದೆ ಹೋಗಿ ಕೈ ಹಿಚ್ಕೋದು, ಇದು ಮಾಡೋದು. ಮತ್ತ ಮೆಸೇಜ್ ಒಳಗ ಜಲ್ದಿ ಒಂಬತ್ತಕ್ಕೆ ಬಾ, ನೀ ಅಂದ್ರ ಭಾಳ ಇಷ್ಟ, ಚಾಕ್ಲೇಟ್ ಬೇಕೇನು, ಅದು ಬೇಕೇನು ಅಂತ ಹೇಳಿ ಈ ರೀತಿಯಾಗಿ ಕೇಳ್ತಾರ. ಮಿಸ್ ಮಾಡ್ಕೋತೀನಿ, ಅದು ಮಿಸ್ ಮಾಡ್ಕೋತೀನಿ ಅಂತ ಹೇಳಿ ಇಂತೆಲ್ಲ ಮೆಸೇಜ್ ಮಾಡ್ತಾರ. ಮತ್ತ ಇವತ್ತು ಬೆಳಗ್ಗೆ ಹಾಲ್ ಟಿಕೆಟ್ ಕೊಡುವಾಗ ನೂರು ರೂಪಾಯಿ ಇಸ್ಕೊಂಡಾರ ಇಸ್ಕೊಂಡಾರ. ಈ ರೀತಿ ಎಲ್ಲ ಮಹಿಳೆಯರಿಗೆ ಅತ್ಯಾಚಾರದ ರೂಪದಲ್ಲಿ ಅವರು ಅಸಭ್ಯವಾದ ವರ್ತನೆ ಕಂಡು ಕಿರುಕುಳ ಕೊಡಕತ್ತಾರ.
ಸ್ವಿಟ್ಜರ್ಲೆಂಡ್ನಲ್ಲಿ ಹೊಸ ವರ್ಷದಿಂದ ಹೊಸ ಕಾನೂನು ಜಾರಿಯಾಗಿದೆ. ಸ್ವಿಟ್ಜರ್ಲೆಂಡ್ನಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಬುರ್ಕಾ ಧರಿಸೋದನ್ನ ನಿಷೇಧ ಮಾಡಲಾಗಿದೆ. ನಿನ್ನೆಯಿಂದಲೇ ಬುರ್ಕಾವನ್ನ ಹಾಕಿಕೊಂಡು ಮುಖವನ್ನ ಮುಚ್ಕೊಂಡು ಓಡಾಡುವಂತಿಲ್ಲ. ಈ ಕಾನೂನು ಉಲ್ಲಂಘಿಸಿದಂತಹವರಿಗೆ ಸಾವಿರ ಸ್ವಿಸ್ ಫ್ರಾಂಕ್ಗಳ ದಂಡವನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ಸ್ವಿಟ್ಜರ್ಲೆಂಡ್ನಲ್ಲಿ ಬುರ್ಕಾ ನಿಷೇಧಿತ ಕುರಿತಂತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡಲಾಗಿತ್ತು. ಸಾರ್ವಜನಿಕರು ಹೋಗಬಹುದಾದಂತಹ ಖಾಸಗಿ ಸಂಸ್ಥೆಗಳಿಗೂ ಈ ನಿಯಮ ಅನ್ವಯ ಆಗುತ್ತೆ. ವಿಮಾನ, ರಾಜತಾಂತ್ರಿಕ ಪ್ರದೇಶಗಳಿಗೆ ಬುರ್ಕವನ್ನ ನಿಷೇಧ ಅನ್ವಯಿಸೋದಿಲ್ಲ. ಪೂಜಾ ಸ್ಥಳ ಮತ್ತು ಧಾರ್ಮಿಕ ಸ್ಥಳಗಳಲ್ಲಿ ಮುಖವನ್ನ ಮುಚ್ಚಿಕೊಳ್ಳಬಹುದು. ಆರೋಗ್ಯ ಸುರಕ್ಷತಾ ಕಾರಣಗಳಿಂದ ಮುಖವನ್ನ ಮುಚ್ಕೊಳ್ಳೋದಕ್ಕೆ ವಿನಾಯಿತಿಯನ್ನ ನೀಡಲಾಗಿದೆ. ಮುಖಕ್ಕೆ ಮುಸುಕನ್ನ ಧರಿಸೋದನ್ನ ನಿಷೇಧಿಸೋದ್ರ ಬಗ್ಗೆ ಮತದಾನ ಕೂಡ ನಡೆದಿತ್ತು. ಬುರ್ಕಾ ನಿಷೇಧದಿಂದ ನಿಷೇಧದ ಪರವಾಗಿ ಶೇಕಡ ಐವತ್ತೊಂದು ಪಾಯಿಂಟ್ ಎರಡು ಒಂದರಷ್ಟು ನಾಗರಿಕರು ಮತವನ್ನ ಹಾಕಿದ್ರು. ಬುರ್ಕಾ ನಿಷೇಧದ ವಿರುದ್ಧ ಶೇಕಡ ನಲವತ್ತೆಂಟು ಪಾಯಿಂಟ್ ಎಂಟರಷ್ಟು ಜನರು ಮತವನ್ನ ಚಲಾಯಿಸಿದ್ರು. ಸ್ವಿಟ್ಜರ್ಲ್ಯಾಂಡ್ ಸರ್ಕಾರದ ಹೊಸ ಕಾನೂನಿನಲ್ಲಿ ಇರುವಂತಹ ವಿವರಗಳ ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಮೂಗು, ಬಾಯಿ, ಕಣ್ಣು ಮುಚ್ಚೋದನ್ನ ನಿಷೇಧ ಮಾಡಲಾಗಿದೆ. ಸೋಂಕು ಕಾಯಿಲೆಗಳಿದ್ರೆ ರೋಗಿಗಳು ಮಾಸ್ಕ್ ಅನ್ನ ಹಾಕಿಕೊಳ್ಳಬಹುದು. ಪೊಲೀಸರು ಮತ್ತು ಸೈನಿಕರಿಗೆ ಗ್ಯಾಸ್ ಮಾಸ್ಕ್ ಅನ್ನ ಧರಿಸೋದಕ್ಕೆ ವಿನಾಯಿತಿ ಇರುತ್ತೆ ಅಂತ ಹೇಳಿದ್ದಾರೆ. ಇಸ್ರೇಲಿ ಸೇನೆಯು ಕಳೆದ ಎಪ್ಪತ್ತೆರಡು ಗಂಟೆಗಳಲ್ಲಿ ಗಾಜಾ ಪಟ್ಟಿಯ ಮೇಲೆ ತೊಂಬತ್ನಾಲ್ಕು ವೈಮಾನಿಕ ದಾಳಿ ಮತ್ತು ಗುಂಡಿನ ದಾಳಿಯನ್ನು ನಡೆಸಿತ್ತು. ಈ ದಾಳಿಯಲ್ಲಿ ನೂರ ಎಂಬತ್ನಾಲ್ಕು ಪ್ಯಾಲೆಸ್ಟೈನಿಯರನ್ನ ಸಾವನ್ನಪ್ಪಿದ್ದಾರೆ ಅನ್ನುವಂತಹದ್ರ ಕುರಿತಾಗಿಯೂ ಕೂಡ ವರದಿಯಾಗಿದೆ. ಇದ್ರ ಬಗ್ಗೆ ಗಾಜಾ ಮಾಧ್ಯಮ ಕಚೇರಿ ಮಾಹಿತಿನ ಕೂಡ ಹಂಚಿಕೊಂಡಿದೆ. ಕಳೆದ ಮೂರು ದಿನಗಳಲ್ಲಿ ಈ ದಾಳಿಯಲ್ಲಿ ನೂರ ಎಂಬತ್ನಾಲ್ಕು ಜನರು ಸಾವನ್ನಪ್ಪಿದ್ದಾರೆ. ಕಚೇರಿಯು ನಿಶಸ್ತ್ರ ನಾಗರಿಕರು ಮತ್ತು ವಸತಿ ಪ್ರದೇಶಗಳನ್ನ ವಿಶೇಷವಾಗಿ ಗಾಜಾ ನಗರದಲ್ಲಿ ಗುರಿಯಾಗಿಟ್ಟಿಸಿಕೊಂಡು ಅಪಾಯಕಾರಿ ಮತ್ತು ಕ್ರೂರ ಕ್ರಮವನ್ನು ವಿವರಿಸಿದ್ದಾರೆ. ಹೇಳಿಕೆಯು ಈ ಭಯಾನಕ ಅಪರಾಧಗಳಿಗೆ ಇಸ್ರೇಲಿ ಮಿಲಿಟರಿಯನ್ನ ಮಾತ್ರ ಹೊಣೆಗಾರಿಕೆಯನ್ನಾಗಿ ಮಾಡಿತು ಮತ್ತೆ ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಮತ್ತು ರಾಜಕೀಯ ಬೆಂಬಲವನ್ನ ಒದಗಿಸೋದಕ್ಕಾಗಿ ಯುಎಸ್ ಆಡಳಿತವನ್ನ ಟೀಕೆ ಮಾಡಿತ್ತು. ಈ ಘೋರ ಅಪರಾಧಗಳನ್ನ ದಾಖಲಿಸೋದಕ್ಕೆ ಮತ್ತು ಅಪರಾಧಿಗಳೊಂದಿಗೆ ಹೊಣೆಗಾರಿಕೆಯನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಸ್ವತಂತ್ರ ತನಿಖಾ ತಂಡಗಳನ್ನ ಕಳುಹಿಸೋದ್ರ ಮೂಲಕ ತಮ್ಮ ಕಾನೂನು ಮತ್ತೆ ನೈತಿಕ ಹೊಣೆಗಾರಿಕೆಯನ್ನ ಎತ್ತಿ ಹಿಡಿಯೋದಕ್ಕೆ ಅಂತಾರಾಷ್ಟ್ರೀಯ ಸಮುದಾಯ ಮತ್ತು ಯುಎನ್ ಭದ್ರತಾ ಮಂಡಳಿಗೆ ಅದು ಕರೆಯನ್ನ ನೀಡಿದೆ. ಇದಾಗಿತ್ತು ಇವತ್ತಿನ ಮಯೂರ ಅಗ್ರವಾರ್ತೆ. ಮತ್ತಷ್ಟು ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.